ಕರ್ನಾಟಕದ ಯೂಟ್ಯೂಬರ್ ಒಬ್ಬ ಕೆಲವು ವರ್ಷದ ಹಿಂದೆ ತನ್ನ ಹುಟ್ಟುಹಬ್ಬ ಆಚರಿಸಿಕೊಳ್ಬೇಕು ಅಂತ ಹೇಳಿ ಅವನ ಧರ್ಮದ ಪವಿತ್ರ ಸ್ಥಳ ಅಂತ ಕರೆಸಿಕೊಳ್ಳುವಂತಹ ಒಂದು ದರ್ಗಾಗೆ ಹೋಗ್ತಾನೆ. ಆ ದರ್ಗಾಗೆ ಹೋಗಿ, ಈ ದರ್ಗಾ ಬಹಳ ಶ್ರೇಷ್ಠ ಸ್ಥಳ, ಬಹಳ ಪವಿತ್ರ, ಇಲ್ಲಿಗೆ ಬಂದರೆ ಆನಂದ ಆಗುತ್ತೆ, ಸಂಭ್ರಮ ಸಿಗುತ್ತೆ, ಖುಷಿ ಸಿಗುತ್ತೆ ಅಂತೆಲ್ಲ ಹೇಳಿ ಹಾಡಿ ಹೊಗಳಿ ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದ. ಆ ವಿಡಿಯೋ ಅಪ್ಲೋಡ್ ಆದ ಕೆಲ ದಿನಗಳಲ್ಲೇ ಆ ವಿಡಿಯೋ ಧರ್ಮಗುರುವಿಗೆ ತಲುಪತ್ತೆ. ಅಂದರೆ ಆ ದರ್ಗಾದ ಧರ್ಮಗುರುವಿಗೆ ತಲುಪತ್ತೆ. ಧರ್ಮಗುರು ಆ ಯೂಟ್ಯೂಬರ್ನ ನಂಬರ್ ಕಲೆಕ್ಟ್ ಮಾಡಿ ಅವನನ್ನ ಮತ್ತೆ ಅಲ್ಲಿಗೆ ಕರೆಸ್ಕೊಳ್ತಾರೆ. ಅಲ್ಲಿಗೆ ಕರೆಸ್ಕೊಂಡು, ಈ ಜಾಗದಲ್ಲಿ ಇನ್ನೂರೈವತ್ತಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಅತ್ಯಾಚಾರ ಆಗಿದೆ, ಇಂತಹ ಜಾಗವನ್ನೇ ಇಷ್ಟು ಹಾಡಿ ಹೊಗಳಿದ್ಯಾ ಅಂತಂದರೆ ನೀನು ನಾನೊಂದು ಸುಪಾರಿ ಕೊಡ್ತೀನಿ, ಅದನ್ನು ಕಂಪ್ಲೀಟ್ ಮಾಡ್ತೀಯಾ ಅಂತ ಕೇಳ್ತಾನೆ. ಏನು ಸುಪಾರಿ ಅಂತ ಕೇಳಿದ್ರೆ, ನಿನ್ನ ರಾಜ್ಯದ ನಿನ್ನ ರಾಜ್ಯದ ಮಂಗಳೂರು ಸುತ್ತಮುತ್ತಲ ಪ್ರದೇಶದಲ್ಲಿ ಲವ್ ಜಿಹಾದ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ. ಅಲ್ಲಿ Dharmasthala ಕ್ಷೇತ್ರದಿಂದಾಗಿ ಜನ ತುಂಬ ಅಲರ್ಟ್ ಆಗಿದ್ದಾರೆ. Dharmasthala ದಿಂದಾಗಿ ಸುತ್ತಮುತ್ತಲ ದೇವಸ್ಥಾನಗಳ ಜೀರ್ಣೋದ್ಧಾರ ಆಗ್ತಾ ಇದೆ. ಹಾಗಾಗಿ ಆ Dharmasthala ವನ್ನು ಟಾರ್ಗೆಟ್ ಮಾಡಿ ನೀನು ವಿಡಿಯೋ ಮಾಡಬೇಕು ಅಂತ ಹೇಳ್ತಾರೆ. ಯೂಟ್ಯೂಬರ್ ತಕ್ಷಣಕ್ಕೆ ಒಪ್ಪೋದಿಲ್ಲ. ಅಪ್ಪಿತಪ್ಪಿ ಹಿಂದೂಗಳು ನನ್ನ ವಿರುದ್ಧ ಬಿದ್ದರೆ ಅಂತ ಹೇಳಿ ಭಯ ಪಡ್ತಾನೆ. ಆಗ ಆ ಧರ್ಮದ ಧರ್ಮಗುರುಗಳು ಹೇಳ್ತಾರೆ, ನೀನು ತಲೆ ಕೆಡಿಸ್ಕೋಬೇಡ, ವಿಡಿಯೋ ಮಾಡು. ವಿಡಿಯೋ ಮಾಡಿದ ಒಂದೇ ದಿನಕ್ಕೆ ಈಗ ಆಲ್ರೆಡಿ Dharmasthala ದ ವಿರುದ್ಧ ಇರೋರೆಲ್ಲ ನಿನ್ನ ಜೊತೆಗೆ ಬಂದು ನಿಂತ್ಕೋತಾರೆ, ನಿನಗೆ ಸಪೋರ್ಟ್ ಮಾಡ್ತಾರೆ ಅಂತ ಅಭಯ ಕೊಟ್ಟು ಕಳಿಸ್ತಾರೆ. ಬಹಳ ಧೈರ್ಯ ಮಾಡಿ ಆ ಯೂಟ್ಯೂಬರ್ ಒಂದು ವಿಡಿಯೋ ಮಾಡಿ Dharmasthala ವನ್ನು ಟಾರ್ಗೆಟ್ ಮಾಡಿ ಯೂಟ್ಯೂಬ್ನಲ್ಲಿ ಬಿಡ್ತಾನೆ, ಡಿಲೀಟ್ ಆಗೋಕ್ಕೆ ಮುಂಚೆ ನೋಡ್ಕೊಂಡು ಬಿಡಿ ಅಂತ. ಅಂದುಕೊಂಡ ಹಾಗೆ ಪ್ಲ್ಯಾನ್ ಸಕ್ಸಸ್ ಆಯಿತು, ವಿಡಿಯೋ ವೈರಲ್ ಆಯಿತು. ಏ ಈ ವಿಡಿಯೋ ನೋಡಿ ಜನ ಸಿಕ್ಕಾಬಟ್ಟೆ ರೊಚ್ಚಿಗೆದ್ರು. ಪರಿಣಾಮವಾಗಿ ಆಲ್ರೆಡಿ Dharmasthala ದ ವಿರುದ್ಧ ನಿಂತಿದ್ದವರು ಹಿಂದೆ ಬಂದು ನಿಂತಿದ್ರು. Dharmasthala ವನ್ನು ಟಾರ್ಗೆಟ್ ಮಾಡಲಿಕ್ಕೆ ಪ್ರಮುಖ ಕಾರಣ ಇದೆ. ನಮಸ್ಕಾರ, ನಾನು ನಿಮ್ಮ Kirik keerthi. ಈ ಎ ಐ ವಿಡಿಯೋದಲ್ಲಿ ನಾನು ಯಾರ ಬಗ್ಗೆ ಮಾತಾಡಿದ್ದೀನಿ ಅಂತ ಬಿಡಿಸಿ ಹೇಳಬೇಕಾದ ಅವಶ್ಯಕತೆ ಇಲ್ಲ. ಆ್ಯಂಡ್ ಅದು ಸತ್ಯವೋ ಸುಳ್ಳೋ ಅಂತಾನೂ ಹೇಳಬೇಕಾಗಿಲ್ಲ. ಯಾಕಂದರೆ ತಲೆಯಲ್ಲಿ ಮಬ್ಬು ಹಿಡಿದಿರೋ ಜನರ ಮಧ್ಯ ದಾಖಲೆಗಳಿಗಿಂತ ಎ ಐ ವಿಡಿಯೋ ಜಾಸ್ತಿ ನಂಬಿಸ್ತಾ ಇದೆ. ನಮ್ಮ ಗುಂಡಿಯನ್ನು ನಾವೇ ತೋಡ್ಕೊಂಡು ಇನ್ಯಾರಿಗೋ ಜೈಕಾರ ಹಾಕುವ ಭರದಲ್ಲಿ ನಮ್ಮನ್ನು ನಾವು ಕಳ್ಕೋತಾ ಇದ್ದೀವಿ. ಆದರೆ ಆ ವಿಡಿಯೋದ ಸತ್ಯಾಸತ್ಯತೆಯನ್ನು, ನಾನು ತೋರಿಸಿದ ವಿಡಿಯೋದ ಸತ್ಯಾಸತ್ಯತೆಯನ್ನು ನಾನು ಪ್ರಶ್ನೆ ಮಾಡಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ಎ ಐ ವಿಡಿಯೋ ಮಾಡಿ ಜನರನ್ನ ಯಾಮಾರಿಸುವ ಅತ್ಯಂತ ಕೆಟ್ಟ ದುಸ್ಥಿತಿಗೆ ನಾವಿನ್ನೂ ಬಂದು ತಲುಪಿಲ್ಲ. ನಮ್ಮ ಜನ ಇವತ್ತು ಒಂದು ಸಮೂಹ ಸನ್ನಿಗೆ ಒಳಗಾಗಿರಬಹುದು. ಯಾರೋ ಕೊಟ್ಟ ಯೂಟ್ಯೂಬ್ನ ತೀರ್ಪಿಗೆ ತಲೆ ಮಾಸಿರುವಂತೆ, ತಲೆಯಲ್ಲಿ ಸಗಣಿ ತುಂಬಿಕೊಂಡಂತೆ ಆಡ್ತಿರಬಹುದು. ಆದರೆ ಸತ್ಯ ಗೊತ್ತಾಗುವ ಒಂದು ದಿನ ಖಂಡಿತ ಬಂದೇ ಬರುತ್ತೆ. ಆ್ಯಂಡ್ ಯಾವಾಗಲೂ ನ್ಯಾಯಾಂಗ ವ್ಯವಸ್ಥೆ, ಸಂವಿಧಾನ, ಅಂಬೇಡ್ಕರ್ ಅಂತ ಮಾತನಾಡುವವರು ಬಾಯಲ್ಲಿ ಮಾತ್ರ ಸಂವಿಧಾನ ಇಟ್ಕೊಂಡು ಕೋರ್ಟಿಗೆ ಮೂರು ಕಾಸಿನ ಮರ್ಯಾದೆ ಕೊಡದೆ ತನಗಿಷ್ಟ ಬಂದ ಹಾಗೆ ಮೆರೆಯುವ ತಲೆಯಲ್ಲಿ ಸಗಣಿ ಹಿಡ್ಕೊಂಡವರಿಗೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋದಲ್ಲಿ ನಿಮಗೆ ಸಾಕಷ್ಟು ವಿಚಾರವನ್ನು ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತೀನಿ. ಆದರೆ ನೀವು ಅರ್ಥ ಮಾಡ್ಕೋತೀರಿ ಅನ್ನೋ ಗ್ಯಾರಂಟಿ ನನಗೆ ಖಂಡಿತ ಇಲ್ಲ. ನನ್ನದು ಒಂದಿಷ್ಟು ಪ್ರಶ್ನೆಗಳಿದೆ. ಆ ಪ್ರಶ್ನೆಗಳಿಗೆ ಉತ್ತರ ನಾನು ಕೊಡೋದಿಲ್ಲ, ಉತ್ತರ ನೀವೇ ಹುಡುಕೋ ಪ್ರಯತ್ನ ಮಾಡಿ. ಪ್ರಶ್ನೆಗಳನ್ನು ಕೇಳೋಕೆ ಮುಂಚೆ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕ್ಷಿಗಳ ಬಂಡಲ್ ಬಂಡಲ್ ಎ ಐ ಮೂಲಕ ತಂದಿಟ್ಟಿರುವವ್ರನ್ನ ಎಸ್ ಐ ಟಿ ಯಾವತ್ತು ನೋಟಿಸ್ ಕೊಟ್ಟು ಕರೆಯುತ್ತೆ ಅಂತ ನಾನು ಕಾಯ್ತಾ ಇದ್ದೀನಿ. ಎಸ್ ಐ ಟಿ ಹ್ಯಾಂಡಲ್ ಮಾಡ್ತಾ ಇರುವಂತಹ ಪ್ರಣಬ್ ಮೊಹಂತಿ ಅವರಿಗೆ ಒಂದು ಬೆಸ್ಟ್ ಸೊಲ್ಯೂಷನ್ ಅಂದರೆ ಒನ್ ಪಾಯಿಂಟ್ ಸೊಲ್ಯೂಷನ್ ಅಂತಂದರೆ ಇವರು ಮೂರು ಜನ: ಸಮೀರ್, Mahesh thimmarody, girish mattannavar. ಒಬ್ಬ ಭೀಮಾ, ಸಮೀರ್ ಹೇಳುತ್ತಿರುವ ಭೀಮಾ ಕೋರ್ಟಿಗೆ ಹೋಗಿ ಒನ್ ಸಿಕ್ಸ್ಟಿ ಫೋರ್ ರೆಕಾರ್ಡ್ ಮಾಡಿದ ಮೇಲೆ ಏನಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಅನ್ನೋದು ಸ್ವತಃ ಕೆ ವಿ ಧನಂಜಯ ಅವರು ಸಹಿತ ಸುವರ್ಣ ನ್ಯೂಸ್ನಲ್ಲಿ ಕೂತು ನನಗೆ ಗೊತ್ತಿಲ್ಲ ಏನಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ಅದು ಮುಚ್ಚಿದ ಕೋರ್ಟ್ ಹಾಲ್ ಒಳಗಡೆ ನಡೆದಿರುವಂಥದ್ದು ಅಂತ.
ಈ ಕುಟುಂಬದವರು, ಹೆಗ್ಗಡೆಯವ್ರ ಕುಟುಂಬದವರು ನನ್ನ ಹತ್ರ ಇದು ಮಾಡಿಸಿದ್ದಾರೆ ಅಂತ ಹೇಳಿದ್ರೆ ಅವರೊಂದು ರಿಯಾಕ್ಟ್ ಮಾಡಿ ಮಾಡ್ ಮಾಡ್ತಾರೋ ಏನೋ.
ಅಲ್ಲ, ಒಂದು ಅದು ಸಾರ್ವಜನಿಕವಾಗಿ ಆತ ಹೇಳಿಲ್ಲ, ಕೋರ್ಟ್ ಮುಂದೆ ಹೇಳಿದಾನೆ.
ಹ್ಞೂ
ಕೋರ್ಟ್ ಮುಂದೆ ಏನು ಹೇಳಿ ಕೋರ್ ಅಲ್ಲ ಅಲ್ಲ ಕೋರ್ಟ್ ಮುಂದೆ ಇವ್ರ ಹೆಸರು ಹೇಳಿದಾನೆ ಅಂತ ನಂಗೆ ಗೊತ್ತಿಲ್ಲ, ಕೋರ್ಟ್ ಮುಂದೆ ಯಾರ ಹೆಸರು ಹೇಳಿದಾನೆ ಅಂತ ಗೊತ್ತಿಲ್ಲ.
ಹೇಳಿದ್ದಾನೆ. ಹಾಂ, ಓಕೆ. ಹ್ಞೂ.
ಆದರೆ ಇಂಚಿಂಚು ಸಾಕ್ಷಿಯನ್ನ ಸಮಯದ ಸಮೇತ, ಸೆಕೆಂಡ್ನ ಸಮೇತ, ಗಾಡಿ ನಂಬರ್ನ ಸಮೇತ ಕೊಡುವಂತಹ ಸಮೀರ್ ಎಲ್ಲಿಂದ ಅಷ್ಟೆಲ್ಲ ಮಾಹಿತಿಯನ್ನು ಕಲೆ ಹಾಕ್ದ ಅಂತ ಗೊತ್ತಾಗಬೇಕಲ್ವಾ? ತಾನು ಹುಟ್ಟೋಕೆ ಮುಂಚೆಯ ಸ್ಟೋರಿಗಳನ್ನು ಸಹಿತ ಆರಾಮಾಗಿ ಇನ್ವೆಸ್ಟಿಗೇಟ್ ಮಾಡಿದ ಹಾಗೆ ಹೇಳ್ತಾ ಇರುವ ಸಮೀರ್ ನನ್ನ ಪ್ರಕಾರ ಎಸ್ ಐ ಟಿ ಅವರಿಗೆ ಬಹಳ ದೊಡ್ಡ ಸಾಕ್ಷಿ. ನನ್ನ ಪ್ರಕಾರ ಸಮೀರ್ಗೆ ಹಂಡ್ರೆಡ್ ಪರ್ಸೆಂಟ್ ನೋಟಿಸ್ ಹೋಗುತ್ತೆ. ಯಾಕಂತಂದ್ರೆ ಇವತ್ತು sowjanya ವಿಷಯದಲ್ಲಿರ್ಬೋದು ಅಥವಾ Dharmasthala ದ ವಿಚಾರದಲ್ಲಿರ್ಬೋದು ಬಹಳ ದೊಡ್ಡ ಹೋರಾಟಕ್ಕೆ ಮುನ್ನುಡಿ ಬರೆದವರು ಸಮೀರ್. ಹಾಗಾಗಿ ಆ ಸಮೀರ್ ಖಂಡಿತ ಎಸ್ ಐ ಟಿ ಎದುರುಗಡೆ ಕೂತು ತನ್ನ ಹತ್ರ ಇರುವ ಎಲ್ಲ ಸಾಕ್ಷಿಯನ್ನ ಎಸ್ ಐ ಟಿ ಅವರಿಗೆ ಒದಗಿಸೇ ಒದಗಿಸ್ತಾನೆ ಅನ್ನೋ ಗ್ಯಾರಂಟಿ ನನಗಿದೆ.
ಅಟ್ the same time ಇದಕ್ಕೆ ಮೂಲ ಪುರುಷ ಅಂತ ಹೇಳಿದ್ರೆ Mahesh thimmarody ಅವರು ಬಹಳ ದೊಡ್ಡ ಹೋರಾಟಗಾರ. sowjanya ಗೆ ನ್ಯಾಯ ಸಿಗಬೇಕು ಅನ್ನುವ ಭರದಲ್ಲಿ ಪ್ರತಿದಿನವೂ ಮಾಡುವ ಎಲ್ಲ ಕೆಲಸವನ್ನು ಬದಿಗೊ ಬದಿಗಿಟ್ಟು ನಂದು ಒಂದೇ ಇರೋದು, ನನ್ನ ಮೋಟೋ ಇಷ್ಟೇ, ನ್ಯಾಯ ಕೊಡಿಸೋದು ಅಂತ ಹೇಳಿ ಏಕಕಾಲಕ್ಕೆ ನ್ಯಾಯ ಕೊಡಿಸುವ ಮತ್ತು ಮನೆ ಕಟ್ಟುವ ಎರಡೂ ಕೆಲಸವನ್ನು ಏಕಕಾಲದಲ್ಲಿ ಶ್ರದ್ಧೆಯಿಂದ ಮಾಡ್ತಾ ಇರುವಂತಹ Mahesh thimmarody ಅವರ ಹತ್ರವೂ ಇಷ್ಟಿಷ್ಟು ಸಾಕ್ಷಿ ಇದೆ ಅಂತ ಸಾಕಷ್ಟು ಸಲ ಹೇಳಿದ್ದಾರೆ.
ನೋಡಿದವರಿದ್ದಾರೆ, ರಕ್ತವನ್ನು ನೋಡಿದ್ದಾರೆ, ಕೊಲೆ ಮಾಡಿದವರನ್ನು ನೋಡಿದ್ದಾರೆ, ಕರ್ಕೊಂಡು ಹೋದವರನ್ನು ನೋಡಿದ್ದಾರೆ, ಎಲ್ಲವೂ ಇದೆ ನಮ್ಮ ಹತ್ರ. ಹೆಣ ತಂದಾಕಿದವರಿದ್ದಾರೆ ನಮ್ಮ ಹತ್ರ. ಏನು ಸೌಜನ್ಯನ ಬಾಡಿಯನ್ನು ಎಲ್ಲೋ ಕೊಲೆ ಮಾಡಿ ತಂದು ಜೀವಂತವಾಗಿ ಅಲ್ಲಿ ಹಾಕಿದನ್ನು ಹಾಕಿದವರು ಕೂಡ ಇದ್ದಾರೆ.
ಆ ಸಾಕ್ಷಿಗಳನ್ನೆಲ್ಲ ಇಟ್ಕೊಂಡು ಏನು ಮಾಡೋದು? ಯಾವತ್ತೂ ಕೋರ್ಟ್ಗೆ ಹೋಗಲಿಲ್ಲ, ಯಾವತ್ತೂ ಒಂದು ಕಂಪ್ಲೇಂಟ್ ಕೊಡಲಿಲ್ಲ, ಯಾವತ್ತೂ ಒಂದು ಕೇಸ್ ಮಾಡಲಿಲ್ಲ, ಯಾವತ್ತೂ ಒಂದು ದಾಖಲೆಯನ್ನು ಮಾಧ್ಯಮದವ್ರಿಗೆ ತೋರಿಸಲಿಲ್ಲ, ಯಾವತ್ತೂ ಒಂದು ದಾಖಲೆಯನ್ನು ತೊಗೊಂಡೋಗಿ ಕೋರ್ಟಿಗೆ ಕೊಡಲಿಲ್ಲ. ಹೀಗಿರುವಾಗ ಆ ದಾಖಲೆ ಇವಾಗ ಉಪಯೋಗಕ್ಕೆ ಬರ್ತಾ ಇದೆ. ಎಸ್ ಐ ಟಿ ಅವರು Mahesh thimmarody ಅವರಿಗೆ ನೋಟಿಸ್ ಕೊಟ್ಟು ಕರೆದ ಮೇಲೆ ಈಗ ಎಸ್ ಐ ಟಿ ಅವರು ಹಂಡ್ರೆಡ್ ಪರ್ಸೆಂಟ್ Mahesh thimmarody ಒಂದು ಕರೆದೇ ಕರೀತಾರೆ. ಯಾಕಂದ್ರೆ ಸಾಕಷ್ಟು ವೇದಿಕೆಗಳಲ್ಲಿ ಹೇಳಿದ್ದಾರೆ, ನನ್ನ ಹತ್ರ ರಾಶಿ ರಾಶಿ ಸಾಕ್ಷಿ ಉಂಟು ಅಂತ. ಆ ಸಾಕ್ಷಿಗಳನ್ನ ಎಸ್ ಐ ಟಿ ಅವರಿಗೆ ಈಗ Mahesh thimmarody ಕೊಡ್ತಾರೆ. ಯಾಕಂದ್ರೆ Dharmasthala ದ ವಿಚಾರದಲ್ಲಿ sowjanya ಗೂ ನ್ಯಾಯ ಸಿಗಬೇಕು, ಅಲ್ಲಿ ಅನಾಥವಾಗಿ ಮಲಗಿರುವ ಆ ಹೆಣ್ಣು ಮಕ್ಕಳಿಗೂ ನ್ಯಾಯ ಸಿಗಬೇಕು. ಮತ್ತೊಬ್ಬ ಮಹಾಪುರುಷ ಮಾತೆತ್ತಿದರೆ ಹೊಲಸ್ಸು ಬಾಯಿಯಿಂದ, ಹೊಲಸ್ಸು ನಾಲಿಗೆಯಿಂದ ಬಾಯಿಗೆ ಬಂದ ಹಾಗೆ ಮಾತನಾಡಿ ತಾನು ಮಾತಾಡ್ತಾ ಇರೋದೇ ಶ್ರೇಷ್ಠ, ನಾನು ಮಾತನಾಡುವ ಸ್ಟೈಲೇ ಶ್ರೇಷ್ಠ ಅಂತ ನಂಬಿರುವಂತಹ girish mattannavar, ಸಾಕ್ಷಿಗಳ ಒಡೆಯ, ಮೊಬೈಲ್ ಒಳಗಡೆನೆ ರಾಶಿ ರಾಶಿ ಸಾಕ್ಷಿ ಇಟ್ಟಿರುವ girish mattannavar ಎಸ್ ಐ ಟಿಗೆ ಮತ್ತೊಂದು ಪ್ರಮುಖ, ಅತ್ಯಂತ ಪ್ರಮುಖ ಅಸ್ತ್ರ.
ದಾಖಲೆ ಇದೆ ನಮ್ಮ ಹತ್ರ. ಇದೇ ಮೊಬೈಲ್ ನಲ್ಲಿ ಎಲ್ಲಾ ದಾಖಲೆಗಳು ಕೂಡ ಇದೆ. ತೋರಿಸ್ತೇನೆ, ತೋರಿಸ್ತೇನೆ, ತೋರಿಸ್ತೇನೆ.
ಇಷ್ಟೆಲ್ಲ ಸಾಕ್ಷಿ ಇಟ್ಕೊಂಡು ಇಷ್ಟು ದಿನ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರನ್ನ ನಂಬಿಸಿದ ಈ ಮೂರು ಮಹಾಪ್ರಭುಗಳು ಈಗ ಅವರ ಹತ್ರ ಇರುವ ಅಷ್ಟು ಸಾಕ್ಷಿಗಳನ್ನು ಒದಗಿಸಿ Dharmasthala ದವರಿಗೆ ಶಿಕ್ಷೆ ಕೊಡಿಸುವ ಕೆಲಸವನ್ನು ಮಾಡಲೇಬೇಕಿದೆ. ಆದರೂ ಒಂದು ಪ್ರಶ್ನೆ ತಲೆಯಲ್ಲಿದೆ, ಕೋರ್ಟಿಗೆ ಹೋಗೋಕ್ ಮುಂಚೆ ಭೀಮಾ ಸಮೀರ್ ಹತ್ರ ಬಂದ್ಬಿಟ್ಟು ಕತೆ ಹೇಗೆ ಹೇಳ್ದ ಅಂತ. ತಾನಿನ್ನೂ ಹುಟ್ಟೇ ಇರದ, ಹುಟ್ಟಿ ಆರು ವರ್ಷ ಏಳು ವರ್ಷ ಇದ್ದಾಗ ನಡೆದ ಘಟನೆಗಳನ್ನು with car number, with car colour
Netravati ನದಿ ಹತ್ರ ಒಂದು black colour S U V car ಕಾಣಿಸ್ಕೊಳ್ಳೋದಂತ. ಆ ಕಾರ್ನ ನಂಬರು ಈಗ ಭೀಮಾಗೆ ನೆನಪಿರೋ ಹಾಗೆ ಫೈವ್ not five ಇರಬೇಕು. Five nought five, five nought five, five nought five.
ಹೇಳುವ ಸಮೀರ್ ಈಗ ಎಸ್ ಐ ಟಿಗೆ ಪ್ರಮುಖ ಸಾಕ್ಷಿ. ಇನ್ನೊಂದು ಮಜಾ ಏನು ಗೊತ್ತೇನ್ರಿ, ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತೀನಿ, ಸುಮ್ಮನೆ ಕೇಳಿ. ಸಮೀರ್ ವಿಡಿಯೋದ ಆಧಾರದ ಮೇಲೆ ನಂದೊಂದಿಷ್ಟು ಪ್ರಶ್ನೆಗಳು. ನಾನು ತಪ್ಪಾಗಿ ಕಾಣಿಸ್ಬೋದ್ರಿ, ಪರವಾಗಿಲ್ಲ, ಬಟ್ ನಾನು ಸತ್ಯದ ಪರ ಇದ್ದೀನಿ, ಅದಕ್ಕೆ ನಂಗೆ ಗ್ಯಾರಂಟಿ ಇದೆ. sowjanya case ವಿಚಾರದಲ್ಲೂ sowjanya ಕೇಸ್ನ ವರ್ಡಿಕ್ಟ್ ಬರುವವರೆಗೂ ನಾನು ಯಾವತ್ತೂ ಮಾತಾಡಿಲ್ಲ, ಯಾಕಂದರೆ ಅದು ಕೋರ್ಟಲ್ಲಿತ್ತು. ಕೋರ್ಟಲ್ಲಿದ್ದಾಗ ಆ ವಿಚಾರವನ್ನು ಮಾತನಾಡುವ ಯಾವುದೇ ರೈಟ್ಸ್ ಯಾವನಿಗೂ ಇರೋದಿಲ್ಲ. ನ್ಯಾಯಾಲಯ ಅಂತ ಒಂದಿದೆ, ಜಡ್ಜ್ ಅಂತ ಒಬ್ಬರಿದ್ದಾರೆ, ಅವ್ರು ನೋಡ್ಕೋತಾರೆ. ವರ್ಡಿಕ್ಟ್ ಬಂದ ಮೇಲೆ ಅದನ್ನ ಇಟ್ಕೊಂಡು ಬೇಕಾದ್ರೆ ಮಾತಾಡಿ, ಅದಕ್ಕೆ ಅರ್ಥ ಇದೆ. ಈಗ ಎಸ್ ಐ ಟಿ ಅವರು ಹೇಗೆ ತನಿಖೆ ಮಾಡಬೇಕು ಅನ್ನೋದನ್ನು ಸಹಿತ ಇವರೇ ಹೇಳ್ಕೊಡ್ತಾ ಇದ್ದಾರೆ, ಕೂತ್ಕೊಂಡು ವಿಡಿಯೋ ಮಾಡಿ ಹೆಂಗೆ ಮಾಡಬೇಕು, ಇವ್ರು ಎಷ್ಟೊತ್ತಿಗೆ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು ಅಂತ. ಓಕೆ, that's okay, ಅದು ಆ ಕಡೆ ಇಡೋಣ. ಬಟ್ ಆದರೆ ಕೆಲವು ವಿಚಾರಗಳನ್ನ ಯೋಚನೆ ಮಾಡಿ ನೀವೇ ಒಂದ್ಸಲಿ. ಯಾರಿಗೂ ಸಿಗದ ಭೀಮ, ಯಾರಿಗೂ ಮುಖ ತೋರಿಸದ ಭೀಮ ಒನ್ ಸಿಕ್ಸ್ಟಿ ಫೋರ್ನಲ್ಲಿ ಏನು ರೆಕಾರ್ಡ್ ಮಾಡಿದ್ದಾನೆ ಅನ್ನೋದು ಲಾಯರ್ಗೆ ಗೊತ್ತಿಲ್ಲದೆ ಇದ್ರು ಸಮೀರ್ಗೆ ಗೊತ್ತಾಗಿದ್ದು ಹೇಗೆ? ಸರಿ, ಹೇಳಿದ್ದೆಲ್ಲಕ್ಕೂ ಸಾಕ್ಷಿಯಲ್ಲಿದೆ. ಸಾಕ್ಷಿ ಸಮೇತ ಮಾಧ್ಯಮಗಳು ವಿತ್ ಡೆತ್ ಸರ್ಟಿಫಿಕೇಟ್, ಗ್ರಾಮ ಪಂಚಾಯಿತಿಯ ಲೆಟರ್ಸ್, ಪೊಲೀಸ್ ಸ್ಟೇಷನ್ನ ಪತ್ರ, ರಸೀದಿ, ಹೆಣವನ್ನ ಮಣ್ಣು ಮಾಡಿರುವುದಕ್ಕೆ ಗ್ರಾಮ ಪಂಚಾಯಿತಿಯಿಂದ ಕೊಟ್ಟಿರುವ ರಸೀದಿಯನ್ನು ತೋರಿಸಿದ್ರು ಸಹಿತ ಜನ ನಂಬ್ತಾ ಇಲ್ಲ. ಬಟ್ ಎ ಐ ವಿಡಿಯೋ ನಂಬ್ತಾ ಇದ್ದಾರೆ.
ರಿಗೆ ಆಡಳಿತಾಧಿಕಾರಿಯವರು Dharmasthala ಮಂಡಳಿ ಪಂಚಾಯತ್ Dharmasthala ಠಾಣಾಧಿಕಾರಿಯಿಂದ ಅವರಿಗೆ. ಮಾನ್ಯರೇ, ಏನು ವಿಷಯ? ವಿಷಯ Dharmasthala ಬಸ್ ಸ್ಟ್ಯಾಂಡ್ನಲ್ಲಿ ಅನಾಥವಿದ್ದು ಅದರ ದಫನದ ಬಗ್ಗೆ ವ್ಯವಸ್ಥೆ ಮಾಡಿ ಮಾಡಲಿಕ್ಕೆ ಪತ್ರ. ಯಾರು ಬರ್ದಿದ್ದು? ಠಾಣಾಧಿಕಾರಿ. ಅನಾಥ Dharmasthala bus stand, T B ಕಾಯಿಲೆ ಸಾಯ್ತಾರೆ. ಇನ್ಕ್ವೈರಿ ಆಗುತ್ತೆ, ಡೌಟ್ ಇಲ್ಲ, ನೀವು ದಫನ ಮಾಡಲು ಹೆಲ್ಪ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾರೆ, ದಫನ ಮಾಡ್ತಾರೆ.
ಒಂದ್ಸಲಿ ಯೋಚನೆ ಮಾಡಿ, ಪೂರ್ವಾಗ್ರಹ ಪೀಡಿತರಾಗಿ ವಿಡಿಯೋ ನೋಡಬೇಡಿ, ಒಂದ್ಸಲಿ ಯೋಚನೆ ಮಾಡಿ. ಒಂದು ಸಾವಿರ ಹೆಣಗಳು, ಸಮೀರ್ ಹೇಳೋ ಪ್ರಕಾರ ಒಂದು ಸಾವಿರ ಹೆಣಗಳು ಯಾರೂ ನೋಡಿಲ್ಲ, ಅವನಿಗೊಬ್ಬನಿಗೆ ಗೊತ್ತಿರೋದು.
ಹೆಚ್ಚು ಕಡಿಮೆ ಒಂದು ಸಾವಿರ ಜನ ದಿಕ್ಕಿಲ್ಲ ದೆಸೆ ಇಲ್ಲ, ಅವ್ರ ಮನೆಯವ್ರಿಗೆ ಅವ್ರು ಸತ್ತಿದ್ದಾರೆ ಅನ್ನುವಂತಹ ವಿಷಯನೂ ಗೊತ್ತಿಲ್ಲ. ಹಂಗ ಮಾಡಿ ಮಾಡಿ ಅವ್ರನ್ನ ಮುಚ್ಚಾಕಿದ್ದಾರೆ.
ಹೆಣ ಎತ್ಕೊಂಡೋಗಿ ಮಣ್ಣು ಮಾಡ್ದ. ಒಬ್ಬ ಸಂತೋಷ್ ರಾವ್ ಒಬ್ಬ ಸೌಜನ್ಯಾಳನ್ನ ಒಬ್ಬನೇ ಕರ್ಕೊಂಡು ಹೋಗಿ ಮಾಡಿರೋದಕ್ಕೆ ಅದಕ್ಕೆ ಸಾಧ್ಯ ಇಲ್ಲ, ಅದು ನಾಲ್ಕೈದು ಜನ ಸೇರ್ ಮಾಡಿದ್ದಾರೆ ಅನ್ನುವ ಇವರೇ ಒಂದು ಸಾವಿರ ಹೆಣವನ್ನ ಒಬ್ಬನೇ ಭೀಮ, ನಿಜವಾದ ಭೀಮನೇ ಆಗಿರಬೇಕು, ಎತ್ಕೊಂಡು ಹೋಗಿ ಗುಂಡಿ ತೋಡಿ ಮಣ್ಣು ಮಾಡ್ದ ಅಂತ ಹೇಳ್ತಿದ್ದಾರೆ. ಬಾ, ಜನ ನಂಬಿದ್ದಾರೆ. ಭೀಮ ಯಾವತ್ತೂ ಸ್ಕೂಲ್ಗೆ ಹೋಗಲಿಲ್ಲ. ಹದಿನೇಳು ವರ್ಷ ಇದ್ದಾಗಲೇ Dharmasthala ಕ್ಕೆ ಬಂದ. ಆಮೇಲೆ ಇಪ್ಪತ್ತ್ಮೂರು ವರ್ಷ ಕೆಲಸ ಮಾಡ್ದ. ಹದಿನೈದು ವರ್ಷದ ಹಿಂದೆ ಬಂದ. ಕಾರಿನ ಕಲರ್, ಕಾರಿನ ನಂಬರ್ ಭೀಮನಿಗೆ ನೆನಪಿತ್ತು.
ವಾರೇವಾ, ಯಾಕೆ ಸ್ಕೂಲ್ಗೆ ಹೋಗ್ಬೇಕ್ರಿ? ಹದಿನೈದು ವರ್ಷದ ಮೆಮೊರಿ ಹಿಂಗೆ ಇಟ್ಕೊಳ್ಳೋದಾದ್ರೆ. ವಿತ್ ಕಾರ್ ನಂಬರ್ ಸಮೀರ್ ಹೇಳಬೇಕಾದ್ರೆ ಸಮೀರ್ನ ಎಸ್ ಐ ಟಿ ಅವ್ರು ಕರೀದೇ ಇರ್ತಾರೆ, ಕರೀತಾರೆ. ಫೈವ್ ಜೀರೋ ಫೈವ್ ನಂಬರ್ಗೆ ಸಾಕ್ಷಿಯಲ್ಲಿ ಕೊಡಬೇಕಾಗತ್ತೆ. ಅದರಲ್ಲಿ ಇನ್ನೊಂದು ಸ್ಟೋರಿ ಇದೆ. ಒಂದು ಇಪ್ಪತ್ತು ವರ್ಷದ ಹೆಣ್ಣು ಮಗಳ ಸಾವಾಗುತ್ತಂತೆ. ನೇತ್ರಾವತಿ ನದಿಘಟ್ಟದ ಹತ್ರ ಕ್ಲೀನಿಂಗ್ ಕೆಲಸ ಮಾಡುವ ಭೀಮಾ ದೇವಸ್ಥಾನದೊಳಗಿದ್ದ ಆ ಹುಡುಗಿಯನ್ನು ನೋಡಿದ್ನಂತೆ. ದೇವಸ್ಥಾನಕ್ಕೆ ಬಂದಿದ್ದ ಸಾವಿರಾರು ಜನರ ಮಧ್ಯದಲ್ಲಿ ಆ ಹುಡುಗಿಯನ್ನ ನೋಡಿದ ತಕ್ಷಣ ಅವನಿಗೆ ಗೊತ್ತಾಯ್ತಂತೆ, ಇದು ಮೈಸೂರಿಂದ ಬಂದ ಹುಡುಗಿ ಅಂತ.
ಆದ್ರೆ ಆ ಹುಡುಗಿಯ ಬಟ್ಟೆಗಳಿಂದ ಭೀಮಾ ಅವಳನ್ನ ಕಂಡುಹಿಡಿತಾನೆ. ಅದೇ ಹುಡುಗಿನ ಈ ಹಿಂದೆ ಭೀಮಾ ದೇವಸ್ಥಾನದಲ್ಲಿ ನೋಡಿರ್ತಾನೆ. ಅಂಡ್ ಆ ಹುಡುಗಿ ಮೈಸೂರಿಂದ ಬಂದಿದ್ಲು ಅಂತಾನು ಭೀಮಾಗೆ ಚೆನ್ನಾಗಿ ಗೊತ್ತಿರುತ್ತೆ.
ಸ್ವಲ್ಪ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಈ ವಿಡಿಯೋನ ಸ್ವಲ್ಪ ಥಿಂಕ್ ಮಾಡಿ, ಕಣ್ಣು ಮುಚ್ಕೊಂಡು ಯೋಚನೆ ಮಾಡಿ, ಹೌದಲ್ವಾ ಅಂತ ನಿಮ್ಗೆ ಅನ್ಸಿದ್ರೆ ನಿಮ್ಮ ಮನಸ್ಸಿಗೆ ಒಂದೇ ಒಂದ್ಸಲ ಕರೆಕ್ಟ್ ಅಲ್ವಾ ಇದು, ಹೆಂಗೆ ಅವನು ನೇತ್ರಾವತಿ ಸ್ನಾನಘಟ್ಟದ ಹತ್ರ ಕ್ಲೀನಿಂಗ್ ಕೆಲಸ ಮಾಡೋನು ದೇವಸ್ಥಾನದೊಳಗೆ ಬಂದಿದ್ದ ಹೆಣ್ಣು ಮಗಳು ಮೈಸೂರಿಂದನೇ ಬಂದಿದ್ಲು ಅಂತ ಹೆಂಗೆ ಗೊತ್ತಾಯ್ತು ಅವನಿಗೆ? ಆ ಬಟ್ಟೆ ನೋಡಿದ ತಕ್ಷಣ ಅವ್ನು ಹೆಂಗೆ ಕಂಡಿಡ್ದ ಅಷ್ಟು ಜನರ ಮಧ್ಯ? ನೀವು ನಂಬ್ತೀರಾ ಅಂತ ಗೊತ್ತು, ಅದಕ್ಕೆ ಕಲರ್ಫುಲ್ಲಾಗಿ ಎ ಐ ಮಾಡಿ ನಿಮ್ಮ ಎದುರುಗಡೆ ಇಡ್ತಾರೆ. ಆ್ಯಂಡ್ ನೀವು ನಂಬ್ತೀರಾ? ನೀವು ನಂಬ್ತೀರಾ? ನೀವು ಯೋಚನೆ ಮಾಡಿ, ಇದಕ್ಕೆಲ್ಲಾದ್ರೂ ಇದಕ್ಕೆಲ್ಲಾದ್ರೂ ಸಾಕ್ಷಿಗಳಿದೆಯಾ? ದೇವಸ್ಥಾನದ ಹತ್ರ ಭೀಮ ನೋಡ್ದ, ಅದೇ ಹುಡುಗಿ ಹೆಣ ನೆಕ್ಸ್ಟ್ ಡೇ ಅಲ್ಲಿ ಬಂತು. ನೋಡಿದ ತಕ್ಷಣ ಗೊತ್ತಾಯ್ತು ಇದು ಮೈಸೂರು ಹುಡುಗಿ ಅಲ್ವಾ ಅಂತ ಭೀಮನಿಗೆ ಗೊತ್ತಾಯ್ತು. ಅದ್ರ ಮೇಲೆ ಪೇಪರ್ ಸುತ್ತಿದ್ರು. ಅಂದ್ರೆ ನೀವು ಎಷ್ಟು ಎಮೋಷ್ನಲ್ ಆಗಿ ಹೇಳಿದ್ರೆ, ಎಷ್ಟು ರೊಚ್ಚಿಗೆಪ್ಸೋ ಥರ ಹೇಳಿದ್ರೆ ನಂಬ್ತೀರಾ ಅಂತ ಸಮೀರ್ ಸಮೀರಿಗೆ ಗೊತ್ತು, Mahesh thimmarody ಗೆ ಗೊತ್ತು, girish mattannavar ಗೆ ಗೊತ್ತು. ಹಾಗಾಗಿ ಹಾಗೇ ಹೇಳಿ ನಿಮ್ಮನ್ನು ಒಪ್ಪಿಸ್ತಾರೆ, ಯಾಕಂದರೆ ನೀವು ನಂಬ್ತೀರಿ. ಸಮೀರ್ ಆ ವಿಡಿಯೋದಲ್ಲಿ ಹೇಳ್ತಾನೆ, Dharmasthala ದವರೇ ಹೋಗಿ ಖುದ್ದು ನಿಂತು ಅಲ್ಲಿ ಹೆಣವನ್ನು, ಪ್ರತಿ ಹೆಣವನ್ನು ಮಣ್ಣು ಮಾಡಿಸ್ತಿದ್ರು ಅಂತ. ಗ್ರಾಮ ಪಂಚಾಯಿತಿಯಲ್ಲಿ ಇರುವಂತಹ ದಾಖಲೆಗಳು sowjanya ಕೇಸ್ಗಿಂತ ನಂತರ ಬಂದದ್ದಲ್ಲ. sowjanya ಕೇಸ್ನ ಹಿಂದೆ ಸಾವಿರದ ಒಂಬೈನೂರ ಎಂಬತ್ತೆರಡು ಎಂಬತ್ಮೂರರಿಂದಲೂ ಸಹಿತ literally stamped papers, signed stamped papers ಸಹಿತ ಇವತ್ತಿಗೂ ಸಹಿತ ಡಾಕ್ಯುಮೆಂಟಲ್ಲಿ ಹಾಗೆ ಕಲೆಕ್ಟ್ ಮಾಡಿದ್ದಾರೆ. ಪವರ್ ಟಿವಿಯವರು ಅದಕ್ಕೆ ಸಂಬಂಧಪಟ್ಟಂಗೆ ಡಿಟೇಲ್ಡ್ ಐದು ಗಂಟೆಗಳ ವಿಡಿಯೋನು ಮಾಡಿದ್ದಾರೆ ವಿತ್ ಸಾಕ್ಷಿಗಳು. ಪ್ರತಿಯೊಂದು ಅನಾಥ ಶವದ ಲೆಕ್ಕ ಇದೆ, ಪ್ರತಿಯೊಂದು ಅನಾಥ ಶವದ ಲೆಕ್ಕ ಇದೆ. ಇವತ್ತು ಅದೇ Dharmasthala ದಲ್ಲಿ ಅನಾಥ ಶವಗಳನ್ನು ಹೂಳುತ್ತಿದ್ದ ವ್ಯಕ್ತಿಯನ್ನು ಕರ್ಕೊಂಬಂದು ಅವನ ಸಾಕ್ಷಿ, ಜೀವಂತ ಸಾಕ್ಷಿ ಅಂತ ತೋರಿಸ್ತಾ ಇದ್ದೀರಿ. ಅದಕ್ಕೆ ಎಲ್ಲವಕ್ಕೂ ಪೂರಕ ಸಾಕ್ಷಿ ಇದೆ ಅಂತ ಹೇಳ್ತಿದ್ದಾರೆ. ನಾನು ಹೇಳ್ತಾ ಇರೋದು, ಇದನ್ನು ಹೊರತುಪಡಿಸಿಯೂ ಅವ್ರೇನಾದರೂ ಮಾಡಿ ತಪ್ಪು ಮಾಡಿ ಇವರು ತೋರಿಸಿ ಮಿಸ್ಟೇಕ್ ಆಗಿದ್ರೆ ಗಲ್ಲಿಗೇರ್ಸೋಣ, ಅಲ್ಲಿ ತನಕ ಬಿಡೋದು ಬೇಡ. ಆದರೆ ಅಷ್ಟರೊಳಗಡೆನೆ ಸೋಷಿಯಲ್ ಮೀಡಿಯಾದಲ್ಲಿ ವರ್ಡಿಕ್ಟ್ ಕೊಡೋಕ್ಕೆ ಇವರು ಯಾರು? ಒಬ್ಬ ವೀರೇಂದ್ರ ಹೆಗ್ಗಡೆಯವರನ್ನು ಹೌದು ರೀ, ನಾವು ನಡೆದಾಡುವ ದೇವರು ಅಂತ ಕರಿತೀವಿ, ನಮ್ಮ ಖಾವಂದರು ಅಂತ ಹೇಳ್ತೀವಿ. ಇವತ್ತಿನ ತನಕ ಇವರೆಲ್ಲ ಒಂದೇ ಒಂದು ಸಾಕ್ಷಿಯನ್ನು ಕೊಟ್ಟಿದ್ರೆ ನನಗದನ್ನು ತೋರಿಸಿ, ಹೌದು ಏ ನೋಡಿ ಈ ಸಾಕ್ಷಿ ಕೊಟ್ಟಿದ್ರು. ನೋ, ಬರೀ ಬಾಯಿ ಮಾತು, ಡೈಲಾಗ್ಸ್, ಎ ಐ ಇಷ್ಟಕ್ಕೆ ಸೀಮಿತ ಬಿಡಿ. ಆ ಜೀವಂತ ಸಾಕ್ಷಿ ಹದಿನೈದು ವರ್ಷ ಆದಮೇಲೆ ಎಲ್ಲಿಂದ ಬಂತು, ಯಾಕೆ ಬಂತು, ಹೇಗೆ ಬಂತು, ಹೇಗೆ ಕರೆಕ್ಟಾಗಿ ಸುಪ್ರೀಂ ಕೋರ್ಟ್ ಲಾಯರ್ ಹತ್ರನೇ ಬಂತು, ಈ ಹಿಂದೆ ಅವ್ರ ಜೊತೆ ಯಾರ್ಯಾರು ಟಚ್ಚಲ್ಲಿದ್ದರು, ಎಷ್ಟು ದಿನಗಳ ಕಾಲ ಟಚ್ಚಲ್ಲಿದ್ದರು, ಅವೆಲ್ಲ ನಮಗೇನೂ ಗೊತ್ತಿಲ್ಲ, ನಮ್ಗದು ಐಡಿಯಾನೂ ಇಲ್ಲ. ಗೊತ್ತಿಲ್ಲದಿರೋದನ್ನು ನಾವು ಮಾತಾಡೋದು ಬೇಡ, ಯಾಕಂದರೆ ಕೇಸ್ is under trial. ಒಂದು best S I T team ಇದೆ ಅಲ್ಲಿ. ಅನುಚೇತ್ ಸರ್ ನೋಡಿದ ತಕ್ಷಣ ನಂಗೆ ಅನ್ನಿಸ್ತು ಹಂಡ್ರೆಡ್ ಪರ್ಸೆಂಟ್ ಈ ಸಲ ಇದಕ್ಕೊಂದು ಅಂತ್ಯ ಹಾಡೇ ಹಾಡ್ತಾರೆ ಅಂತ. ಎಫಿಷಿಯಂಟ್ ಆಫೀಸರ್ಸ್ ಇದ್ದಾರೆ ಅಲ್ಲಿ. ಸೊ ಹಾಗಾಗಿ ಅದರಲ್ಲೂ ಅವರೇ ಕೇಳಿರುವ, ನಿಮ್ಗೆ ಯಾರು ಬೇಕು ಅಂತ ಹೇಳಿದಾರೋ ಅವರದ್ದೇ ಲೀಡರ್ಶಿಪ್ಪಲ್ಲಿ ಎಸ್ ಐ ಟಿ ರಚನೆ ಆಗಿದೆ. ಸೊ ಹಾಗಾಗಿ ನಮಗಿನ್ನೂ ಕಾನ್ಫಿಡೆನ್ಸ್ ಜಾಸ್ತಿ. ಆದರೆ ಈ ಸಲ ಅವರ ತಪ್ಪನ್ನು ಪ್ರೂವ್ ಮಾಡಲು ಸಾಧ್ಯವಾದರೆ ಎಸ್, ಜಯ ನಿಮ್ಮದೇ. ಆದರೆ ಈ ಸಲವೂ ಸಹಿತ ಇಲ್ಲ, ಅವರ ಪಾತ್ರ ಏನು ಕಾಣ್ತಿಲ್ಲ, ಆ ಥರದ್ದೇನಿಲ್ಲ ಅಂತಂದ ಮೇಲೆ ಎಸ್ ಐ ಟಿ ಅವರನ್ನೂ ದುಡ್ಡು ಕೊಟ್ಟು ಕೊಂಡ್ಕೊಂಡ್ಬಿಟ್ರು ಅಂತ ಮಾತ್ರ ಹೇಳಬೇಡಿ ಅಷ್ಟೇ. And at the same time ನೀವು ಸಂಭ್ರಮಿಸೋಕೆ ಇನ್ನೂ ಸಮಯ ಇದೆ. ನಾನು ಮೊನ್ನೆ ಯಾವುದೋ ವಿಡಿಯೋ ನೋಡ್ತಾ ಇದ್ದೆ, ಆಲ್ರೆಡಿ ನಾವು ವಿಜಯದ ಹೆಬ್ಬಾಗಿಲಲ್ಲಿದ್ದೀವಿ.
ಗೆಲುವುದ ಒಂದು ಬಾಗ್ಲಿ ತೆಗ್ದಿದೆ.
ಅಂದರೆ ಗೆಲುವಿನ ಹೆಬ್ಬಾಗಿಲು ಗೆಲುವಿನ ಹೆಬ್ಬಾಗಿಲು ಮುಟ್ಟಿದ್ದೇವೆ ಅಂತ ನಾನು ಹೇಳ್ಬೋದು.
ಹಾ.
ನೀವು ಸಂಭ್ರಮಿಸಿ ಯಾವಾಗ? ಫೈನಲ್ ವರ್ಡಿಕ್ಟ್ ಬಂದಾಗ. Dharmasthala ದವ್ರಿಗೆ ಯಾರಿಗೋ ನೋಟಿಸ್ ಕೊಟ್ಟ ಕೂಡಲೇ ಅದು ನಿಮ್ಮ ಗೆಲುವಲ್ಲ. Dharmasthala ದವ್ರನ್ನ ಯಾರನ್ನಾದ್ರೂ ಇನ್ವೆಸ್ಟಿಗೇಷನ್ಗೆ ಕರೆದ್ರೆ ಅದು ನಿಮ್ಮ ಗೆಲುವಲ್ಲ. ಭೀಮಾ ತೆಗೆದ ಜಾಗದಲ್ಲಿ ಒಂದು ಬಾಡಿ ಸಿಕ್ಕಿದ್ರೆ ಅದು ನಿಮ್ಗೆ ಗೆಲುವಲ್ಲ. ಯಾಕಂದರೆ ಅದಕ್ಕೆ ಪೇಪರ್ ಆ್ಯಂಡ್ ಡಾಕ್ಯುಮೆಂಟ್ಸು ಇದ್ದಿರಬಹುದು, ಅದ್ರ verification, F S L reports ಎಲ್ಲ ವ್ಯಾಲಿಡೇಟ್ ಮಾಡೋಕ್ಕೆ ಸಮಯ ಹಿಡುತ್ತೆ. ಬಟ್ ಅಷ್ಟರೊಳಗಡೆ ನಮ್ಗೆ ನಿಮ್ಗೆ ಗೊತ್ತು, ನೋಡಿದ್ರಾ ಸಿಕ್ತು, ಸಿಕ್ಕೇ ಬಿಡ್ತು ಬಾಡಿ, ನಾವು ಹೇಳಿದ ಸುಳ್ಳ. ಬಾಡಿಯನ್ನು ತಾನೇ ಹೂಳುವ ಕೆಲಸವನ್ನು ಅವನೇ ರೆಸಿಪ್ಟ್ ತಗೊಂಡಿರುವ, ಸೈನ್ ಮಾಡಿ ರೆಸಿಪ್ಟ್ ತಗೊಂಡಿರುವ, ಹೆಬ್ಬೆಟ್ಟೊತ್ತಿ ಸತಿ ರೆಸಿಪ್ಟ್ ತಗೊಂಡಿರುವ ಕಾಪಿಗಳಿದೆ. ಸೊ ಹಾಗಾಗಿ ಆತ ಹೂಳಿದಾನೆ ನ್ಯಾಯಯುತವಾಗಿ, ಲೀಗಲಿ. ಅವಾಗಲೂ ಸಂಭ್ರಮಿಸಬೇಡಿ. ಚಾರ್ಜ್ ಶೀಟ್ ಆಗುತ್ತೆ, ಕೋರ್ಟ್ ಹೋಗುತ್ತೆ, ವಾದವಿವಾದಗಳಾಗ್ತವೆ, ಎಲ್ಲ ಮುಗಿದ ಮೇಲೆ ಇಲ್ಲ ಇದರಲ್ಲಿ ತಪ್ಪಿತಸ್ಥರು Dharmasthala ದವರು ಅಂದಾಗ ಬನ್ನಿ ನಿಮ್ಮ ಜೊತೆ ನಾವು ನಿಂತ್ಕೋತೀವಿ, ಅವತ್ತು ಮಾತಾಡೋಣ. ಯಾಕಂದರೆ ವರ್ಡಿಕ್ಟಿಗೆ ಬೆಲೆ ಕೊಡೋಣ. ನಾವ್ಯಾರು ಇಲ್ಲಿ ಕೂತ್ಕೊಂಡು ಹಿಂಗೆ ಆಗಿದೆ, ಹಿಂಗೆ ಆಗೋದು, ಇದೇ ಮಾಡಬೇಕು, ಯಾಕೆ ನ್ಯಾಯಾಂಗ ವ್ಯವಸ್ಥೆ ಅಂತ ಏನಕ್ಕಿದೆ ಹಂಗಾದ್ರೆ? ಆ ಸಂವಿಧಾನದ ಪುಸ್ತಕದಲ್ಲಿ ಹೀಗೆ ಇರಬೇಕು, ಹೀಗೆ ಆಗಬೇಕು, ಇಂಥದ್ದೇ ಮಾಡಬೇಕು, ಇಂಥದ್ದೇ ಮಾಡಬಾರ್ದು ಅನ್ನೋದನ್ನು ಬರ್ದಿಲ್ವಾ? ಅದಕ್ಕೆ ಮರ್ಯಾದೆ ಇಲ್ವಾ?
ನಂಬುವವರು ಇರುವವರೆಗೂ ಎ ಐ ವಿಡಿಯೋಗಳ ಮುಖಾಂತರ ನಂಬಿಸ್ತಲೇ ಇರ್ತಾರೆ, ನಂಬಿಸ್ತಲೇ ಇರ್ತಾರೆ. ಖಂಡಿತವಾಗ್ಲೂ ಈ ಸಲ ನನಗೆ ಮಾತಾಡೋಕ್ಕೆ ಖಂಡಿತವಾಗ್ಲೂ ಇಷ್ಟ ಇರಲಿಲ್ಲ. ಆದರೆ ಜನ ನೀವು ನಂಬಲ್ಲ ರೀ. ನಾನು ಯಾಕೆ ಮಾತಾಡಬಾರ್ದು ಅಂತಂದರೆ, see under trial under trial ಕೇಸಲ್ಲಿ ನಾವು ಮಾತಾಡೋಕ್ಕೆ ಬರಲ್ಲ. ನಾನು ಅದಕ್ಕೆ ಕೇಸ್ ಬಗ್ಗೆ ಮಾತೇ ಆಡ್ತಾ ಇಲ್ಲ. ಅಂಡರ್ ಟ್ರಯಲ್ ಬೇಡ ನಮಗೆ. ಅದು ಆ ಲಾಯರ್ಗಳಿಗೂ ಗೊತ್ತು, ಅವ್ರ ಸುತ್ತ ಇರೋರ್ಗೂ ಗೊತ್ತು. ಬಟ್ ಉದ್ದೇಶ ಇಲ್ಲಿ ಅವರಿಗೆ ಲೀಗಲಿ ಕೇಸ್ಗಳು ಬಿದ್ದರೂ ಪರವಾಗಿಲ್ಲ, Dharmasthala ವನ್ನು ಮುಳುಗಿಸ್ಬೇಕಷ್ಟೇ. Dharmasthala ನಾಶ ಮಾಡಬೇಕು, ವೀರೇಂದ್ರ ಹೆಗ್ಗಡೆ ನಾಶ ಮಾಡಬೇಕು. ಕೇಳಿಲ್ವಾ ಮಟ್ಟಣ್ಣನವರದು ಆಡಿಯೋ, Dharmasthala ದಿಂದ ಕಿತ್ತೆಸಿತೀವಿ.
ಈಗಿದೆ ಅಲ್ಲ, ಅಲ್ಲಿ ಈಗ ಚಿಕ್ಕದಾಗಿ ಒಂದಿದೆ, ಮುಂದೆ ಮಾಡ್ತೀವಿ.
ಅದ ಚಿಕ್ಕದಿದೆ, ತಿಮರೋಡಿ ಸರೇ ಅದನ್ನ ಇದ್ ಮಾಡಿದ್ದಲ್ವಾ?
ಓ ಓ ಅವಳೇ ಮಾಡಿಸ್ಕೊತಾಳೆ, ನಾವ್ ಮಾಡೋದಲ್ಲ.
ಓಕೆ ಓಕೆ.
Dharmasthala ದಲ್ಲಿ ನಂದು ಇದು ಸಂಕಲ್ಪ ಇರೋದು Dharmasthala ದಲ್ಲಿನೇ ಮಾಡ್ಕೊಳ್ಳೋದು ಅಂತ.
ಅವಾಗ ಇವರು ಏನು ಹೆಗ್ಗಡೆ ಅವರು ಅವ್ರೇನು ಅಬ್ಜೆಕ್ಷನ್ ಮಾಡೋದು ಅಥವಾ ಅಲ್ಲಿ ಏನಾದ್ರು ಕಿರಿಕಿರಿ ಹಾ ಅದೇ.
ಇವ್ರ ಕಿತ್ತು ಹೊಸದ ಮೇಲೆ ಇವ್ರ ಕಿತ್ತು ಹೋಗಿ ಇವ್ರ ಕಿತ್ತು ಎಸೆದ್ಲೇಬೇಕು, ಇವ್ರನ್ನ ಎಸೆತೇವೆ ಇವ್ರನ್ನ.
ಹ್ಮ್ ಹ್ಮ್ ಅವ್ರು ಇರೋವರೆಗೂ ಆಗಕ್ ಬಿಡಲ್ಲ ಅನ್ಸುತ್ತೆ.
ಅಲ್ಲ, ಈಗ ಸದ್ಯದ್ರಲ್ಲೇನೆ.
ಅವರು ಅಪೋಸಿಷನ್ ಅಲ್ಲಿ ಇರೋವರ್ಗುನು ಕಷ್ಟ, ಏನಾದ್ರೂ ಒಂದ್ ಕಿರ್ಕಿರಿ ಕಿರ್ಕಿರಿ ಮಾಡ್ತಾನೆ ಇರ್ತಾರೆ ಅಲ್ವಾ?
ಹ್ಮ್ ಹ್ಮ್ ಹಾ,
ಅದೇ ಅವ್ರು ಇಲ್ದೇ ಇದ್ದಾಗ ಅವಾಗ ಬೇಕಾದ್ರೆ ಏನ್ ಬೇಕಾದ್ರೂ ಮಾಡ್ಬೋದು.
ಏನಿಲ್ಲ, ಆಗತ್ತೆ, ಎಲ್ಲ ಆಗತ್ತೆ, ಎಲ್ಲಾರು.
ಹ್ಮ್.
ತಿಮರೋಡಿ ಅವ್ರದ್ದು ಒಂದು ಹೊಸ ಟೆಂಪಲ್ ರೆಡಿ ಆಗ್ತಿದೆ, ಅದನ್ನು ಪ್ರತಿಷ್ಠಾಪನೆ ಮಾಡ್ತೀವಿ, ಅದನ್ನು ವೈಭವೀಕರಿಸ್ತೀವಿ. ಕೇಳಿಲ್ವಾ Mahesh thimmarody ಅವ್ರು ಹೇಳಿರೋದು, ನಾನು ಅವನಿಗೆ ಕೆಟ್ಟ ಕೆಟ್ಟ ಮಾತಲ್ಲಿ ಬೈತೀನಿ, ಯಾಕಂತಂದರೆ ಹಂಗೆ ಬೈದರೆ ಜನಗಳಿಗೆ ಆ ಮನುಷ್ಯನ ಬಗ್ಗೆ ಇರುವ ಅಭಿಪ್ರಾಯ ಬದಲಾ ಬದಲಾಗುತ್ತೆ, ಆ ಬದಲು ಮಾಡಬೇಕು ಅನ್ನುವ ಕಾರಣಕ್ಕೆ ನಾನು ಅದನ್ನು ಮಾಡ್ತೀನಿ.
ಹಾಗಾಗಿ ನಾವು ಎಷ್ಟು ನೋಡಿ, ನಾನೀಗ ಕೆಲವರಿಗೆ ಬಹಳ ನೋಯ್ತದೆ, ಯಾಕೆ ಮಹೇಶ್ ಶೆಟ್ಟರು ಇಷ್ಟು ಉದ್ರೇಕಕಾರಿಯಾಗಿ ವೀರೇಂದ್ರ ಹೆಗ್ಡೆಗೆ ಅಂತ ಬೈತಾರ ಅಂತೇಳಿ.
ಹ್ಮ್. ಹ್ಮ್. ಹಾ ಹಾ ಹಾ.
ನಾನು ಏನ್ ಮಾಡ್ತಿದ್ದೆ ಅಂದ್ರೆ, ಜನಗಳ ಮನಸ್ಸಿನಲ್ಲಿ ಅವನ ಮೇಲೆ ಇದ್ದಂತ ಭಾವನೆ, ದೇವರು ನಡೆದಾಡುವ ದೇವರು, ಮಾತನಾಡುವ ಮಂಜುನಾಥ.
ಹೌದು. ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಈಗ ಜನರ ಜನರ ಎದುರುಗಡೆ ಇವರ ಇವರೆಲ್ಲ ಅನ್ಯಾಯಗಳು ಬಿಂಬಿಸಿ ಬಿಂಬಿಸಿ ಒಬ್ಬನು ಅವರಿಗೆ ಮಾತಾಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದು.
ಹಾ, ಅದಕ್ಕೋಸ್ಕರ ನಾವು ಮಾತಾಡ್ತೇವೆ.
ಉದ್ದೇಶ ಸ್ಪಷ್ಟ ಇದೆ, ನಮಗೆ ನಿಮಗೆ ಅರ್ಥ ಆಗ್ತಾ ಇಲ್ಲ, ನಮಗಾಗ್ತಾ ಇದೆ, ನಿಮ್ಗೆ ಅರ್ಥ ಆಗ್ತಿಲ್ಲ. ನನಗೊತ್ತು ಈ ವಿಡಿಯೋದ ಕೆಳಗಡೆನೂ ಬಂಡಿ ಬಂಡಿ ಕಮೆಂಟ್ಗಳು ಬರ್ತವೆ, ಬಂಡಿ ಬಂಡಿ ಏನು ಡಿಸ್ಲೈಕ್ಗಳು ಬರ್ತವೆ. ಪರವಾಗಿಲ್ಲ, ಪರವಾಗಿಲ್ಲ ರೀ. ಈ ಕ್ಷಣದವರೆಗೂ ಈ Kirik keerthi ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ನ್ಯಾಯಾಲಯ ವ್ಯವಸ್ಥೆಗೆ ವಿರುದ್ಧವಾಗುವ ಹಾಗೆ ಒಂದೇ ಒಂದು ಸಲ ನಡ್ಕೊಂಡಿಲ್ಲ, ನಡ್ಕೊಳ್ಳಲ್ಲ. I respect constitution, I respect honourable court, honourable judge. ಹಾಗಾಗಿನೇ ಮಾತಾಡಬಾರ್ದು ಅಂತಾನೇ ಇದ್ದೆ. ಮಾತೆತ್ತಿದ್ರೆ ಮಗನೇ ಮಾತಾಡು, ಮಾತಾಡು, ಮಾತಾಡು. ನನಗೆ ಹೆಂಗೆ ಅಂತಂದರೆ ಇವ್ರಿಗೆ ಇವರಿಗೆ ಗೊತ್ತಾ ಯಾಕೆ ಮಾತಾಡಬಾರ್ದು ಏನು ಅಂತ. ಮೂಲೆಯಲ್ಲಿ ಕೂತಿರ್ಲಿಲ್ಲ. ಪತ್ರಕರ್ತನಾಗಿ ಹದಿನಾರು ಹದಿನೇಳು ವರ್ಷ ಕೆಲಸ ಮಾಡಿದವ ನಿಮ್ಗೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಗೊತ್ತಿಲ್ವಾ?
ಮೂಲೆಯಲ್ಲಿ ಕೂತಿರ್ಲಿಲ್ಲ, ಮೂಲೆಯಲ್ಲಿ ಕೂರೋನಲ್ಲ. ಹೋದ್ಸಲ ಅಷ್ಟು ದೊಡ್ಡ ಡ್ಯಾಮೇಜ್ ಮಾಡೋಕ್ಕೆ ಪ್ರಯತ್ನ ಪಟ್ರಿ, ಅಷ್ಟು ದೊಡ್ಡ ಡ್ಯಾಮೇಜನ್ನು ಮಾಡಿದ್ರಿ. I don't care. Dharmasthala Manjunatha Swami ನನ್ನ ಜೊತೆಗಿದ್ದಾರೆ. ಯಾರ್ಯಾರು ಇವತ್ತು Dharmasthala ದ ಮಂಜುನಾಥ ಸ್ವಾಮಿಯ ಕ್ಷೇತ್ರದಲ್ಲ ಕ್ಷೇತ್ರದಲ್ಲಿರುವ ಧರ್ಮಾಧಿಕಾರಿಗಳ ವಿರುದ್ಧ ಎಲ್ಲರೂ ಹೇಳ್ತೀರಿ, ನಾವು ದೇವ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಅವನಿಗೆ ಅವನ ಬಗ್ಗೆ ಮಾತಾಡ್ತಾ ಇದ್ದೀವಿ. ಕಾವಂದ್ರ ಬಗ್ಗೆ ಯಾರ್ಯಾರು ಮಾತಾಡ್ತಿದ್ದೀರಿ? I will bet my life, Annappa Swami ನಿಮ್ಮ ಕೊಳ್ಪಟ್ಟಿ ಹಿಡಿದು Dharmasthala ಕ್ಕೆ ಕರೆಸಿ ನಿಮ್ಮ ಹತ್ರ ತಪ್ಪು ಕಾಣಿಕೆ ಹಾಕಿಸ್ತಾರೆ. ಅಣ್ಣಪ್ಪ ಸ್ವಾಮಿ ನಿಮ್ಮ ಕೊಳ್ಳಪಟ್ಟಿಯನ್ನ ಹಿಡಿದು Dharmasthala ದ ಹೆಬ್ಬಾಗಿಲಿನ ಒಳಗೆ ತಂದು ಆ ದೇವಸ್ಥಾನದ ಎದುರಲ್ಲಿ ಕೂರಿಸಿ ನಿಮ್ಮ ಕೈಯಲ್ಲಿ ತಪ್ಪು ಕಾಣಿಕೆ ಹಾಕಿಸ್ತಾರೆ. ಏನು ಆಟ ಅನ್ಕೊಂಡಿದ್ದೀರಾ Dharmasthala ದ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಅಂದ್ರೆ? ದೇವ್ರ ಬಗ್ಗೆ ಮಾತಾಡ್ತಾ ಇಲ್ಲ, ದೇವ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ಹೇಳಿ ದೇವಸ್ಥಾನನೇ ಮುಳುಗಿಸೋ ಕೆಲಸ ಮಾಡಿದ್ರೆ? ಹಾ, ಇಂತಹ ನಾಟಕಗಳು ಎಷ್ಟು ನೋಡಿಲ್ಲ. ನಮ್ಮ ನಮ್ಮಲ್ಲೇ ಒಡಕು ತಂದು ಒಡೆದು ಬಿಸಾಕಿ ಚಿಂಟೆ ಪಲ್ಟೆಗಳು. ಆ ವಿ sowjanya case ಆಗ್ಬೇಕಾದ್ರೆ ಎರಡನೇ ಕ್ಲಾಸ್ ಮೂರನೇ ಕ್ಲಾಸ್ ಓದ್ತಾ ಇದ್ದವೆಲ್ಲ ವಿಷಯ ಓದ್ಕೊಂಡಿಲ್ಲ, ಆರ್ಡರ್ ಕಾಪಿ ಓದ್ಕೊಂಡಿಲ್ಲ, ರಿಸರ್ಚ್ ಮಾಡಿಲ್ಲ, ಏನಾಗಿದೆ ಗೊತ್ತಿಲ್ಲ. ಯಾರೋ ಹೇಳಿದ್ರು, ನಾನು ಕೇಳಿದೆ, ನಾನು ಬಂದೆ Dharmasthala ಕ್ಕೆ. ಸೀರಿಯಸ್ಲಿ ಜನಗಳೇ, ನಾನು ಈಗಲೂ ಹೇಳ್ತಾ ಇದ್ದೀನಿ, ನೀವು ಇದನ್ನು ನಂಬ್ತೀರಾ ಅನ್ನೋ ಯಾವ ಗ್ಯಾರಂಟಿನೂ ನನಗಿಲ್ಲ, ನಂಬಿಸ್ಬೇಕು ಅಂತಲೂ ನನಗೆ ಗೊತ್ತಿಲ್ಲ. ನೀವು ನನ್ನ ಇವಾಗ ಪೇಮೆಂಟ್ ಗಿರಾಕಿ ಅಂತ ಕರಿತೀರಿ, ಮತ್ತೊಂದು ಹೇಳ್ತೀರಿ. ನನ್ನ ಧರ್ಮದ ಬಗ್ಗೆ ನಾನು ಮಾತಾಡಲಿಕ್ಕೆ, ನನ್ನ ಕ್ಷೇತ್ರದ ಬಗ್ಗೆ ನಾನು ಮಾತಾಡಲಿಕ್ಕೆ ಪೇಮೆಂಟ್ ತಗೋತೀನಿ ಅಂತ ನಿಮ್ಗೆ ಅನ್ಸಿದ್ರೆ, ಇನ್ನೊಂದು ಧರ್ಮದ ಬಗ್ಗೆ, ಇನ್ನೊಂದು ದೇವರ ಬಗ್ಗೆ ಮಾತಾಡಲಿಕ್ಕೆ ಇನ್ಯಾವನಿಗೂ ಪೇಮೆಂಟ್ ಹೋಗಿರಲ್ವಾ? ಹಾ, ಈ ವಿಡಿಯೋಗೆ ಮಾನಿಟೈಸೇಷನ್ ಬೇಡ, ಕಾಪಿರೈಟ್ ಬೇಡ, ಯಾರು ಬೇಕಾದ್ರೂ ಹಾಕ್ಕೊಳ್ಳಿ. ಏ ವಿಡಿಯೋ ಅಷ್ಟಷ್ಟು ಜನ್ರೇಟ್ ಮಾಡಿ, ಅಷ್ಟು ಅದ್ಭುತವಾದ ವಿಡಿಯೋನ ಎಡಿಟ್ ಮಾಡಿ, ಎಲ್ಲಿಂದ ಬರ್ತಿದೆ ಹಂಗಾರೆ ಫಂಡಿಂಗ್? ಕೆಲವೇ ತಿಂಗಳ ಹಿಂದೆ ದೆವ್ವದ ಸ್ಟೋರಿ ಹೇಳ್ಕೊಂಡು ಬೆಟ್ಟಿಂಗ್ ಪ್ರಮೋಷನ್ ಮಾಡ್ಕೊಂಡಿದ್ದ ಒಬ್ಬ ವ್ಯಕ್ತಿ ಆಲ್ ಆಫ್ the sudden ನನಗೆ ಮಾನಿಟೈಸೇಷನ್ನೇ ಬೇಡ, ಕಾಪಿರೈಟ್ ಫ್ರೀ ವಿಡಿಯೋ ಯಾರು ಬೇಕಾದ್ರೂ ಹಾಕ್ಕೊಳ್ಳಿ, ಇಲ್ವಾ ಹಿಂದ್ಗಡೆ ಯಾರು? ಸಂಭ್ರಮಿಸೋಕೆ ಸಮಯ ಇದೆ, ಆ ದಿನ ಸಂಭ್ರಮಿಸುವಂತೆ. ಯಾವತ್ತೂ ನಾವು ಸೌಜನ್ಯಾಗೆ ನ್ಯಾಯ ಸಿಗಬಾರ್ದು ಅಂತ ಹೇಳಿಲ್ಲ. ಒಂದೇ ಒಂದು ಕ್ಲಿಪ್ ತೋರಿಸ್ಬಿಡಿ ನೋಡೋಣ. ಸೌಜನ್ಯಾಗೆ ನ್ಯಾಯ ಸಿಗೋದಾದ್ರೆ ನಿಮ್ಮ ಜೊತೆ ಸುಪ್ರೀಂ ಕೋರ್ಟಿಗೆ ನಾನು ಬರ್ತೀನಿ ಅಂತ ಹೇಳಿದ್ದೆ ನಾನು. ನಿಜವಾಗಿಯೂ ನಿಮ್ಮ ಹೋರಾಟ ಸೌಜನ್ಯಾಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿದ್ದರೆ ಬನ್ನಿ, ನಾನು ನಿಮ್ಮ ಜೊತೆಗಿರ್ತೀನಿ, ನಾನು ನಿಮ್ಮ ನಿಮ್ಮ ಜೊತೆಯಲ್ಲಿ ನಿಂತು ಅದಕ್ಕೆ ಕೈ ಜೋಡಿಸ್ತೀನಿ, ನೋ ಮ್ಯಾಟರ್ what. ಹೋಗಲಿಲ್ಲ ನೀವು ಸುಪ್ರೀಂ ಕೋರ್ಟಿಗೆ, ಹೋಗಲಿಲ್ಲ ನೀವು ಸುಪ್ರೀಂ ಕೋರ್ಟಿಗೆ, ಹೋಗಲ್ಲ ನೀವು.
ಸಾಕ್ಷಿಗಳನ್ನು ಮೊಬೈಲಲ್ಲೇ ಇಟ್ಟಿರ್ತೀರಿ, ಸಾಕ್ಷಿಗಳನ್ನು ಎ ಐಯಲ್ಲೇ ಇಟ್ಟಿರ್ತೀರಿ, ಸಾಕ್ಷಿಗಳನ್ನು ಜೋಬಲ್ಲೇ ಇಟ್ಕೊಂಡಿರ್ತೀರಿ. ಈಗ ಎಸ್ ಐ ಟಿ ಅವ್ರು ಕರೀತಾರೆ, ಕೊಡಿ ಅವ್ರಿಗೆ. ಈಗಲಾದರೂ ಕೊಡಿ, ಈಗಲಾದರೂ ಸೌಜನ್ಯಗೆ ನ್ಯಾಯ ಕೊಡಿಸಿ. ಸೋಷಿಯಲ್ ಮೀಡಿಯಾದ ನ್ಯಾಯ ಸಾಕು, ನಿಜವಾದ ನ್ಯಾಯ ವ್ಯವಸ್ಥೆಯಲ್ಲಿ ಅವ್ರಿಗೆ ನ್ಯಾಯ ಕೊಡಿಸಿ. I stand with Sowjanya. ಆ ಹೆಣ್ಣು ಮಗಳ ಬಗ್ಗೆ ನಾನು ಹೇಳ್ತೀನಲ್ಲ, ಈ ಕ್ಷಣದವರೆಗೆ ಥೂ ಆಕೆಗೊಂದು ನ್ಯಾಯ ಸಿಗ್ಲಿಲ್ವಲ್ಲ, ಯಾರು ಅಂತ ಕೊನೆಗೂ ಅಂದರೆ ಕೋರ್ಟ್ನಲ್ಲಿ ಏನೇನಾಯಿತು ಎಲ್ಲ ನಿಮಗೆ ಗೊತ್ತಿದೆ. ಒಬ್ಬ ಆರೋಪಿಯನ್ನು ಬಿಡಿಸ್ಲಿಕ್ಕೆ ಯಾರ್ಯಾರೆಲ್ಲ ಹೋರಾಡಿದ್ರು, ಯಾರ್ಯಾರೆಲ್ಲ ಒದ್ದಾಡಿದ್ರು, ಯಾರು ಹೇಳಿದ್ರು ಆಪೋಸಿಟ್ ಲಾಯರ್ಗೆ ಕೋಟಿಗಟ್ಟಲೆ ದುಡ್ಡು ಕೊಟ್ವಿ ಅಂತ, ಯಾರು ಯಾರು ಸ್ಟೇಟ್ಮೆಂಟ್ ಕೊಟ್ಟರು ಅನ್ನೋದನ್ನೆಲ್ಲ ನಾವು ನೀವು ನೋಡಿದ್ದೀವಿ. ಬಟ್ ಎ ವಿಡಿಯೋದ ಮುಂದೆ ಅದ್ಯಾವುದು ನಿಮಗೆ ಕಾಣಿಸ್ತಾ ಇಲ್ಲ, ಎಲ್ಲ ಮಬ್ಬು ಮಂಕು. ಇಷ್ಟೆಲ್ಲ ಹೇಳಿದ ಮೇಲೂ ಎ ಐ ವಿಡಿಯೋನೇ ನೀವು ನಂಬುವುದಾದರೆ, ಸಾಕ್ಷಿಗಳನ್ನು ಕೊಟ್ಟವರು, ಸಂವಿಧಾನಕ್ಕೆ ಬೆಲೆ ಕೊಟ್ಟವರು, ನ್ಯಾಯಾಲಯಕ್ಕೆ ಬೆಲೆ ಕೊಟ್ಟವರು ಸರಿಯಲ್ಲ. ಬರೀ ಎ ಐ ವಿಡಿಯೋ ಮಾಡಿಕೊಂಡು ಕತೆ ಹೇಳಿದವರೇ ಸತ್ಯ ಅನ್ನೋದಾದರೆ ನಾಚಿಕೆ ಆಗಬೇಕು ನಿಮ್ಮ ಜನ್ಮಕ್ಕೆ, ನಾಚಿಕೆ ಆಗಬೇಕು ನಿಮ್ಮ ಜನ್ಮಕ್ಕೆ. ರಕ್ತ ಸುಳ್ಳು ಹೇಳ್ದಾಗ್ಲೇ ಕುದಿಬೇಕು ಅಂತಿಲ್ಲ, ಸತ್ಯ ಹೇಳ್ದಾಗ ಕುದಿಯಲ್ವಾ? ರಕ್ತ ಕುದಿತಾ ಇಲ್ವೇನ್ರಿ? ಸುಳ್ಳು ಕತೆ ಕೇಳೇ ನೀವು ರಕ್ತ ಕುದ್ಬಿಟ್ರೆ ಸತ್ಯ ಹೇಳ್ದಾಗ ರಕ್ತ ಕುದಿಯಲ್ವಾ? ಗೊತ್ತಿಲ್ಲ, ಕುದಿಯಲ್ಲ ನಿಮಗೆ. ಯಾಕಂದರೆ ಸೌಜನ್ಯ ಬಗ್ಗೆ ಇವಾಗ ವಿಡಿಯೋ ಮಾಡೋದು ಕೆಲವರು, ಎಲ್ಲರೂ ಅಲ್ಲ. ನನಗೆ ಜಿನ್ಯೂನ್ ಹೋರಾಟಗಾರರ ಬಗ್ಗೆ ಇವತ್ತಿಗೂ ಅಷ್ಟೇ ಅಭಿಮಾನ ಇದೆ. ಕೆಲವ್ರ ಬಗ್ಗೆ ಕೆಲವರು ವಿಡಿಯೋಗಳನ್ನು ನೋಡಿದಾಗ ನಂಗೆ ಅನ್ಸುತ್ತೆ, yes they are genuinely doing something. ಅವರಿಗೆ ಉದ್ದೇಶ ಇರೋದೇ ನ್ಯಾಯ ಕೊಡಿಸೋದು ಸೌಜನ್ಯಗೆ ಅಂತ. ನಿಜವಾಗಿಯೂ ನ್ಯಾಯ ಕೊಡಿಸುವ ಉದ್ದೇಶ ಇದ್ದವರು ಇಷ್ಟು ದಿನ ಸಾಕ್ಷಿಗಳುಂಟು ಅಂತ ಸೋಷಿಯಲ್ ಮೀಡಿಯಾ ಎದುರುಗಡೆ ಹೇಳಿದ್ರು, ಎಸ್ ಐ ಟಿ ಎದುರುಗಡೆ ಹೋಗಿ ಕೂತೇ ಕೊಡ್ತಾರೆ, ಸಾಕ್ಷಿಗಳನ್ನು ಕೊಟ್ಟೇ ಕೊಡ್ತಾರೆ. ಮಟ್ಟಣ್ಣನವರು ಹೋಗಿ ತಮ್ಮ ಫೋನನ್ನು ಅವ್ರಿಗೆ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ನನ್ನ ಹತ್ರ ನೋಡಿ ಇಷ್ಟು ಮೊಬೈಲ್ ಇಷ್ಟು ಸಾಕ್ಷಿ ಇಟ್ಟಿದ್ದೀನಿ ನಾನು ಅಂತ ಮಾಡೇ ಮಾಡ್ತಾರೆ, ಮಾಡಲೇಬೇಕು. ಸುಳ್ಳು ಹೇಳಿಯೇ ಶಿವ ತಾಂಡವ ನಡೆಯುತ್ತೆ ಅಂತಂದ್ರೆ
ಈಗ ಅಸ್ಲಿ ಆಟ ಶುರು. ಆಟ ಅಲ್ಲ, ಶಿವ ತಾಂಡವ ಈ ಸತಿ.
ಸತ್ಯದ ನೆಲೆಯಲ್ಲಿ ನಿಂತಿರುವ ಮಂಜುನಾಥ ಸ್ವಾಮಿ ಕ್ಷೇತ್ರ Dharmasthala ದಲ್ಲಿ ಶಿವತಾಂಡವ ನಡೆಯೋದಿಲ್ಲ. ಯೂಟ್ಯೂಬ್ನ ವಿಡಿಯೋದಲ್ಲಿ ಶಿವತಾಂಡವ ನಡೆಯುತ್ತೆ ಅಂತಂದ್ರೆ ಮಂಜುನಾಥ ಸ್ವಾಮಿ ನೆಲೆಸಿರುವ ಆ ಕ್ಷೇತ್ರ Dharmasthala ದಲ್ಲಿ ಶಿವತಾಂಡವ ನಡೆಯೋದಿಲ್ಲ. ನಡೆಯುತ್ತೆ, ನಡೆಯುತ್ತೆ, ನೋಡ್ತೀರಿ ಜನಗಳೇ. Time to think, time to think. ಒಂದ್ಸಲಿ ರೀಕಾಲ್ ಮಾಡಿ, ಎಲ್ಲ ವಿಡಿಯೋ ನೋಡಿ, ಎಲ್ಲ ಭಾಷಣ ಕೇಳಿ. ಒಂದು ಕಡೆಯೂ ಸಾಕ್ಷಿ ಕೊಟ್ಟಿಲ್ಲ, ಒಂದು ಕಡೆಯೂ ಸತ್ಯ ಹೇಳಿಲ್ಲ.
ಈಗೊಬ್ಬ ಜೀವಂತ ಸಾಕ್ಷಿ ಬಂದಿರುವವನು ಎಷ್ಟು ಜೀವಂತ ಸಾಕ್ಷಿ ಅನ್ನೋದು ಗೊತ್ತಾಗಲಿಕ್ಕೆ ತುಂಬ ದಿನ ಬೇಕಾಗಿಯೂ ಇಲ್ಲ. Wait and watch. ನಮಸ್ಕಾರ.